ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಸೆಡ್ಡು ಹೊಡೆದ U P C M Yogi Adityanath. ಹಾಗಾದ್ರೆ ರಾಜ್ಯ ಸರ್ಕಾರದಿಂದ ಯು ಪಿ ಸಿಎಂ ಕಬ್ಬು ಬೆಳೆಗಾರರಿಗೆ ಎಂಥ ಗಿಫ್ಟ್ ಕೊಡ್ತಿದ್ದಾರೆ? ಕೇಂದ್ರ ಸರ್ಕಾರದ ಕೈಲಿದೆ, ಎಫ್ ಆರ್ ಪಿ ಅವ್ರು ಮಾಡ್ತಾರೆ, ನಮ್ಮ ಕೈಲೇನು ಇಲ್ಲ ಅಂತ ಈಗ ಮೋದಿ ಅವ್ರಿಗೆ ಹೋಗಿ ಮನವಿನೂ ಕೊಟ್ಟು ಬಂದಿದ್ದಾರೆ ನಿನ್ನೆ. ಮತ್ತ ಈ ಕಡೆ ಜೋರಾಗಿದೆ ಬೀದರ್, ಕಲಬುರಗಿ ವಿವಿಧ ಭಾಗಗಳಲ್ಲಿ ಸರಿಯಾದಂತಹ ಏಕರೂಪ ಬೆಲೆ ನಿಗದಿ ಮಾಡ್ತಿರೋ ಇಲ್ವೋ ಅಂತ ಸಿಡಿದೆದ್ದಿದ್ದಾರೆ ಕಬ್ಬು ಬೆಳೆಗಾರರು. ಈ ನಡುವೆ yogi adityanath ಅವರು ಏನ್ ಕೊಟ್ಟಿದ್ದಾರೆ? ಹಾಗಾದ್ರೆ ಯು ಪಿ ಸರ್ಕಾರ ಹೇಗ್ ಕೊಡ್ತಾ ಇದೆ ಇದನ್ನ? ಐವತ್ತು ಲಕ್ಷ ರೈತರಿಗೆ ಎಂತಹ ಗಿಫ್ಟ್ ಕೊಡ್ತಾ ಇದೆ ಯು ಪಿ ಸರ್ಕಾರ, ಮತ್ತಿದು ಹೇಗೆ ಸಾಧ್ಯ ಆಯ್ತು? ಅಲ್ಲಿನ ಸಕ್ಕರೆ ಆ ಉದ್ಯಮ ಭ್ರಷ್ಟಾಚಾರದಿಂದ ತುಂಬಿ ತುಳುಕ್ತಾ ಇದ್ದಿದ್ದನ್ನ ಹೇಗೆ ನಾವು ಸ್ವಚ್ಛ ಮಾಡಿದ್ವಿ, ಮತ್ತದ್ರ ಎಫೆಕ್ಟ್ ಇವತ್ತು ರೈತರಿಗೆ ಹೇಗೆ ಲಾಭ ಆಗ್ತಾ ಇದೆ ಅನ್ನೋದನ್ನ yogi adityanath ಅವರು ವಿವರಿಸಿ ದೊಡ್ಡ ಗಿಫ್ಟ್ ಅನ್ನು ಕೊಡ್ತಿದ್ದಾರೆ ಇವತ್ತು ರೈತರಿಗೆ. ಡೀಟೇಲ್ಸ್ ನೋಡ್ತಾ ಹೋಗೋಣ. ಸಿದ್ದರಾಮಯ್ಯನವ್ರು ಆಗಲ್ಲ ಅಂತಿರೋವಾಗಲೇ, ಅಂದ್ರೆ ಕೇಂದ್ರದ್ದಿದೆಲ್ಲ ಅಂತಿರೋವಾಗಲೇ yogi adityanath ಅವರ ಬಿಗ್ ಸ್ಟೆಪ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ಫಿಫ್ಟಿ ಫಿಫ್ಟಿ ಫಾರ್ಮುಲಾ ಅಂತ ಅವ್ರೈವತ್ತು ಇವ್ರೈವತ್ತು ಅಂದ್ರು ಕಾರ್ಖಾನೆಯವ್ರು ಅದನ್ನು ಕೊಡೋಕ್ಕೂ ಕೂಡ ಮೂಗ್ ಮುರಿತಾ ಇರೋರಿದ್ದಾರೆ. ಮತ್ತೆ ಆ, ಎಲ್ಲ ಜಿಲ್ಲೆಗಳಿಗೆ ಒಂದೇ ರೂಪದಲ್ಲಿ ಬೆಲೆ ಇಲ್ಲ ಅಂತ ಮೊನ್ನೆ ಅಷ್ಟೇ ಜೋರು ಪ್ರೊಟೆಸ್ಟ್ ಆಯ್ತು. ಒಂದಾದ್ಮೇಲೆ ಒಂದೊಂದ್ಸಲ ಬೆಳಗಾವಿ, ಒಂದ್ಸಲ ಬಾಗಲಕೋಟೆ, ಅಲ್ಲಿ ಬೆಂಕಿ ಹಚ್ತಾರೆ, ಟ್ರ್ಯಾಕ್ಟರ್ ಉರುಳಿಸ್ತಾರೆ. ಅಷ್ಟೆಲ್ಲ ಆದ್ಮೇಲೆ ಅಲ್ಲಿ ಆ, ರೈತರ ಬೇಡಿಕೆಗಳಿಗೆ ಸ್ವಲ್ಪ ಸ್ಪಂದಿಸ್ತಾರೆ. ಈ ಕಡೆ ಈಗ ಬೀದರ್ ಕಲಬುರ್ಗಿಯಲ್ಲಿ ಜೋರಾಗಿದೆ ಹೋರಾಟ. ಮೂರ್ ಸಾವಿರದ ನೂರು ರೂಪಾಯಿ ಖಂಡಿತ ನಾವು ಒಪ್ಕೊಳ್ಳಲ್ಲ, ಅದ್ ಹೆಂಗೆ ರೈತರಿಗೆ ಈ ತರ ಅನ್ಯಾಯ ಮಾಡ್ತೀರಿ, ಕಾರ್ಖಾನೆಗಳಿಗೆ ಲಾಭದ ಮೇಲೆ ಲಾಭ, ಆದಾಯದಲ್ಲಿ ತುಂಬ ತುಳುಕ್ತಾ ಇದ್ರೂ ಕೂಡ ನೀವು ರೈತರಿಗೆ ಹತ್ತು ಪರ್ಸೆಂಟು ಕೊಡಕ್ಕೆ ಇಷ್ಟ ಪಡಲ್ವಲ್ಲ, ಇದು ಯಾವ ಸೀಮೆ ನ್ಯಾಯ ಅಂತ ಈಗ ಸಿಡಿದೆದ್ದಿದ್ದಾರಲ್ವಾ ರೈತರು. yogi adityanath ಅವ್ರು ನೋಡಿ, ಆಹಾರ ಪೂರೈಕೆದಾರರು, ಒಂದೇ ಮಾತು ಅವ್ರು ಹೇಳಿರೋದು, ಆಹಾರ ಪೂರೈಕೆದಾರರು ರೈತರನ್ನ ನಿರ್ಲಕ್ಷಿಸಿದ ಯಾವುದೇ ರಾಜ್ಯ ಅಥವಾ ರಾಷ್ಟ್ರ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ, ಅದು ಅಭಿವೃದ್ಧಿನೇ ಆಗಲ್ಲ. ನಮ್ಮ ರೈತರು ಸಂತೋಷ ಸಮೃದ್ಧಿಯಿಂದ ಪ್ರಗತಿ ಹೊಂದಿದಾಗ ಮಾತ್ರ ಆ ಸಮಾಜದ ನೈಜ ಅಡಿಪಾಯ ಗಟ್ಟಿಯಾಗತ್ತೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ದೂರದೃಷ್ಟಿ ನಾಯಕತ್ವದಡಿ ದೇಶದ ಆಹಾರ ಪೂರೈಕೆದಾರರು ನಿಜವಾಗಿಯೂ ಕೂಡ ಬಹಳ ಪ್ರಗತಿಯನ್ನ ಕಾಣ್ತಿದ್ದಾರೆ. ಅದಕ್ಕೆ ಯು ಪಿ ಗೌರ್ಮೆಂಟ್ ಕೂಡ ಕೈ ಜೋಡಿಸಿದೆ ಅಂತ ಅನೌನ್ಸ್ಮೆಂಟ್ನೊಂದಿಗೆ ಅಲ್ಲಿ ತಗೊಂಡಿರುವಂತಹ ಸ್ಟೆಪ್ ನೋಡಿ.
ಯು ಪಿ ಸರ್ಕಾರ ಕಬ್ಬಿನ ಬೆಲೆಯನ್ನು ಕ್ವಿಂಟಾಲ್ಗೆ ಎಂಬತ್ತೈದು ರೂಪಾಯಿಯಷ್ಟು ಹೆಚ್ಚಿಸಿದೆ. ನಮ್ಮ ರೈತ ಸಹೋದರರಿಗೆ ನೇರವಾಗಿ ಇದರ ಪ್ರಯೋಜನವಾಗಲಿ ಅಂತ ಐವತ್ತು ಲಕ್ಷಕ್ಕೂ ಅಧಿಕ ಕೃಷಿ ಕುಟುಂಬಗಳಿಗೆ ಇದರ ಪ್ರಯೋಜನ ಆಗತ್ತೆ. ಎಷ್ಟಾಗತ್ತೆ ಹಾಗಾದ್ರೆ ಕ್ವಿಂಟಾಲ್ಗೆ ದರ? ಎಸ್ ಎ ಪಿ ಅಂದ್ರೆ ಸಾಮಾನ್ಯ ಪ್ರಭೇದಗಳಿಗೆ ರಾಜ್ಯ ಸಲಹಾ ದರ, ಇದು ಎಫ್ ಆರ್ ಪಿ ಬಿಟ್ಟು ರಾಜ್ಯ ಸಲಹಾ ದರ ಪ್ರೋತ್ಸಾಹ ಧನ ಅಂತ ಕೊಡಬಹುದಲ್ವಾ ಎಕ್ಸ್ಟ್ರಾ, ಆ ದುಡ್ಡು ಪ್ರತಿ ಕ್ವಿಂಟಲ್ಗೆ ಮುನ್ನೂರ ತೊಂಬತ್ತು ರೂಪಾಯಿಗೆ ಬಂದು ನಿಲ್ತಾ ಇದೆ ಈಗ. ಮತ್ತು ತ್ವರಿತ ಪಕ್ವತೆ ಹೊಂದುವಂತಹ ಕಬ್ಬಿನ ಪ್ರಭೇದಕ್ಕೆ ನಾನೂರು ರೂಪಾಯಿಗೆ ಏರಿಸ್ತಾ ಇರೋದು. ಈಗ ಓವರ್ ಆಲ್ ಬೇರೆ ಸಾಮಾನ್ಯ ಪ್ರಭೇದಗಳಿಗೆ ಮುನ್ನೂರ ತೊಂಬತ್ತು, ತ್ವರಿತ ಪಕ್ವತೆ ಇರುವಂಥದ್ದಕ್ಕೆ ನಾನೂರು ರೂಪಾಯಿಗೆ ಬಂದು ನಿಲ್ತಾ ಇದೆ ಕ್ವಿಂಟಾಲ್ಗೆ. ಅಂದ್ರೆ ಪರ್ ಟನ್ ಮೂರ್ ಸಾವಿರದ ಒಂಬೈನೂರರಿಂದ ನಾಲ್ಕು ಸಾವಿರ ರೂಪಾಯಿ ತನಕ ಆಯ್ತು. ಮೂರ್ ಸಾವಿರದ ಆರ್ನೂರು ಸಾಮಾನ್ಯ ಕಬ್ಬಿಗೆ, ತ್ವರಿತವಾಗಿ ಪಕ್ವವಾಗೋದಕ್ಕೆ ನಾಲ್ಕು ಸಾವಿರ ಅಂತ ಆಯ್ತು. ರಾಜ್ಯದ ಎಸ್ ಎ ಪಿ ಸೇರಿಸ್ಕೊಡ್ತಿರೋದಕ್ಕೆ ಇಷ್ಟ ಆಗಿದೆ. ಎಫ್ ಆರ್ ಪಿ ಇಡೀ ದೇಶಕ್ಕೂ ಒಂದೇ. ಇದನ್ನೇ ಅಲ್ವಾ ಕೇಂದ್ರ ಮಂತ್ರಿಗಳು ರಾಜ್ಯದಿಂದ ಹೋದವರೆಲ್ಲ ಈ ಜಟಾಪಟಿಯಾದ ಕರ್ನಾಟಕ ಕಬ್ಬು ಬೆಳೆಗಾರರು ಸಿಡಿದೆದ್ದಾಗ ಸಿದ್ದರಾಮಯ್ಯನವರು ಕೇಂದ್ರದ ಕಡೆಗೆ ತೋರಿಸಿದ್ರಲ್ಲ ಬೆರಳನ್ನ, ಆಗ ಪ್ರಶ್ನೆ ಕೇಳಿದ್ದಿದೆ, ಇಡೀ ದೇಶಕ್ಕೆ ಒಂದೇ ಎಫ್ ಆರ್ ಪಿ ಫಿಕ್ಸ್ ಮಾಡಿರೋದು, ಆದ್ರೆ ಬೇರೆ ರಾಜ್ಯಗಳಲ್ಲಿ ಹೆಂಗ್ ಸಾಧ್ಯ ಆಗ್ತಿದೆ? ಪಂಜಾಬಲ್ಲಿ ಈ ಪಂಜಾಬಲ್ಲಿ ಎಕ್ಸಾಂಪಲ್ ಕೊಟ್ಟರು ಪ್ರಹ್ಲಾದ್ ಜೋಶಿ ಅವರು, ನಿಮ್ಮದೇ ಕೈಕೂಟದ ಸರ್ಕಾರನೇ ಇದೆಯಲ್ರಿ ಅಂತ. ಗುಜರಾತಲ್ಲಿ ಕೊಡೋದಿಕ್ಕಾಗತ್ತೆ, ಅಕ್ಕಪಕ್ಕದ ಮಹಾರಾಷ್ಟ್ರದಲ್ಲಿ ತಮಿಳ್ನಾಡಿನಲ್ಲಿ ಕೂಡ ಜಾಸ್ತಿ ಇದೆ, ನಾಲ್ಕು ಸಾವಿರದ ಹತ್ತತ್ರಕ್ಕೆ ಹೋಗಿ ನಿಲ್ಲತ್ತೆ, ಇಲ್ಲಿ ಯಾಕಾಗಲ್ಲ ಅನ್ನೋ ಪ್ರಶ್ನೆ ಎದ್ದಿತ್ತು. ನೋಡಿ, ಈಗ ಉತ್ತರ ಪ್ರದೇಶ ಸರ್ಕಾರ ಕೂಡ ನಾಲ್ಕು ಸಾವಿರದ ತನಕ ಕೊಡ್ತಾ ಇದೆ, ಮೂರ್ ಸಾವಿರದ ಒಂಬೈನೂರ ನಾಲ್ಕು ಸಾವಿರ ತನಕ. ಸಾಮಾನ್ಯ ತಳಿಗೆ ಮೂರ್ ಸಾವಿರದ ಒಂಬೈನೂರು, ತ್ವರಿತ ಪಕ್ವತೆ ಇರೋದಕ್ಕೆ ರಿಪೀಟ್ ಮಾಡ್ತಾ ಇದ್ದೀನಿ ನಾನು, ನಾಲ್ಕು ಸಾವಿರ ಕೊಡ್ತಾ ಇದೆ. ಹೇಗೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ರಾಜ್ಯ ಸಲಹಾ ದರವನ್ನು ಸೇರಿಸ್ಕೊಡ್ತಿರೋದು. ಇಡೀ ದೇಶಕ್ಕಿರುವಂಥ ಎಫ್ ಆರ್ ಪಿ ದರದ ಜೊತೆ ಜೊತೆಗೆ ರಾಜ್ಯ ಸರ್ಕಾರ ಕೈ ಜೋಡಿಸ್ತಿರೋದ್ರಿಂದ ಕಬ್ಬು ಬೆಳೆಗಾರರ ಜೀವನ ಹಸನಾಗಿದೆ ಮತ್ತು ಉತ್ಪಾದನೆ ಜಾಸ್ತಿಯಾಗಿದೆ, ಗ್ರಾಮೀಣ ಆರ್ಥಿಕತೆಗೆ ದೊಡ್ಡದೊಂದು ಬೂಸ್ಟ್ ಸಿಕ್ಕಿದೆ. ಇನ್ಪುಟ್ ವೆಚ್ಚಗಳ ನಡುವೆ, ಅಂದ್ರೆ ಹೆಚ್ಚುತ್ತಾ ಇರುವಂತಹ ಇನ್ಪುಟ್ ವೆಚ್ಚಗಳ ನಡುವೆಯೂ ಕೂಡ ಉತ್ತಮ ಲಾಭವನ್ನ ಸರ್ಕಾರ ಖಚಿತಪಡಿಸಿದೆ. ಸಕ್ಕರೆ ಗಿರಣಿಗಳ ಆಧುನೀಕರಣ, ಎಥನಾಲ್ ಉತ್ಪಾದನೆ ಹೆಚ್ಚಳ ಮತ್ತು ಪೇಮೆಂಟ್ ಸಿಸ್ಟಮ್ನ ರಚನಾತ್ಮಕ ಸುಧಾರಣೆಗಳು, ಅದರ ಜೊತೆ ಜೊತೆಗೆ ಇಳುವರಿ ಮತ್ತು ಆದಾಯ ಎರಡಕ್ಕೂ ಕೂಡ ನೇರವಾದಂಥ ಕೊಡುಗೆ. ಕಬ್ಬು ಬೆಳೆಗಾರರಿಗೆ ಉತ್ತರ ಪ್ರದೇಶದ ನೀತಿ ಸುಧಾರಣೆಗಳು, ಹೆಚ್ಚಿನ ಖರೀದಿ ದರಗಳು ಮತ್ತು ತಂತ್ರಜ್ಞಾನ ಮೂಲಸೌಕರ್ಯ ನವೀಕರಣಗಳು, ಉತ್ತಮ ಬೀಜ ಪ್ರಭೇದಗಳು, ಹಾಗೆ ಪಾರದರ್ಶಕತೆಯನ್ನ ಹೆಚ್ಚಿಸಿರೋದು, ತೂಕ, ಬೆಲೆ, ತಕ್ಷಣಕ್ಕೆ ಅವ್ರಿಗೆ ದುಡ್ಡು ಸಿಗಬೇಕು, ಇದೆಲ್ಲ ಯು ಪಿ ರೈತರನ್ನ ಬಹಳ ಖುಷಿಯಾಗಿಸಿದೆ. ಹೆಚ್ಚು ಪರಿಣಾಮಕಾರಿ ಕೃಷಿ ಮೌಲ್ಯ ಸರಪಳಿಯಲ್ಲಿ ಭಾಗವಹಿಸೋದಕ್ಕೆ ರೈತರನ್ನ ಬಹಳ ಸಬಲಗೊಳಿಸ್ತಾ ಇದೆ. ಐವತ್ತು ಲಕ್ಷಕ್ಕೂ ಅಧಿಕ ಕೃಷಿ ಕುಟುಂಬಗಳಿಗೆ ಇದರ ನೇರ ಪ್ರಯೋಜನ ಆಗ್ತಾ ಇದೆ. Yogi adityanath ಅವರ ಈ ಸ್ಟೆಪ್, ಎಲ್ಲಿ ರೈತರು ನರಳ್ತಿರ್ತಾರೋ ಆ ರಾಜ್ಯ ಉದ್ಧಾರ ಆಗಲ್ಲ ಅಂತ ಸಿಂಪಲ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ ಅವರು. ಮತ್ತು ಈ ನೀತಿಯಿಂದಾಗಿ ಈ ಕ್ಷಣಕ್ಕೆ ಹೆಚ್ಚಿಗೆ ಮಾಡಿದಾಗ ಸಾವಿರ ಸಾವಿರ ಕೋಟಿ ಎತ್ತಿಡಬೇಕಾಗತ್ತೆ ಅಂತ ಅನಿಸಿದ್ರು ಕೂಡ ಈ ನೀತಿಯಿಂದಾಗಿ ಆರ್ಥಿಕತೆ, ಉತ್ತರ ಪ್ರದೇಶದ ಆರ್ಥಿಕತೆಯನ್ನ ಪುನರುಜ್ಜೀವನಗೊಳಿಸುವಲ್ಲಿ ಬಹಳ ದೊಡ್ಡ ಸ್ಟೆಪ್ ಇದು ಅಂತ Yogi adityanath ಅವ್ರು ಹೇಳ್ತಿರೋದು. ಭಾರತದಲ್ಲಿ ಕೃಷಿ ಆರ್ಥಿಕತೆಯ ಒಂದು ದೊಡ್ಡ ಆಧಾರನೇ ಅಲ್ವಾ? ಸೊ ಕೃಷಿಯ ಈ ವ್ಯವಸ್ಥೆಯನ್ನು ಸುಧಾರಿಸುವ ಮೂಲಕ ಆರ್ಥಿಕತೆಗೆ ದೊಡ್ಡ ಅನುಕೂಲ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕಬ್ಬು ಅರೆಯುವ ಋತುವಿಗೆ ರಾಜ್ಯ ಸಲಹಾ ದರವನ್ನ ಪ್ರತಿ ಕ್ವಿಂಟಲ್ಗೆ ಮೂವತ್ತರಷ್ಟು ಹೆಚ್ಚು ಮಾಡ್ಕೊಂಡು ಬಂದಿದ್ದಾರೆ. ಆರಂಭಿಕ ಪಕ್ವತೆಯ ಪ್ರಭೇದಗಳಿಗೆ ನಾನ್ನೂರು ರೂಪಾಯಿ ಮತ್ತೆ ಎಲ್ಲ ಸಾಮಾನ್ಯ ಪ್ರಭೇದಗಳಿಗೆ ಮುನ್ನೂರ ತೊಂಬತ್ತಕ್ಕೆ ಬಂದು ನಿಂತಿದೆ. ಹೇಳ್ತಿರೋದಿಷ್ಟೇ ನೋಡಿ, ಹಿಂದಿನ ಸರ್ಕಾರಗಳು ಸಕ್ಕರೆ ಉದ್ಯಮವನ್ನ ತೀವ್ರ ನಷ್ಟಕ್ಕೆ ಗುರಿ ಮಾಡಿದ್ವು. ಈಗ ಸಕ್ಕರೆ ಉದ್ಯಮ ನಷ್ಟದಲ್ಲಿದೆ, ಕಾರ್ಖಾನೆಗಳು ಬಾಯ್ ಬಡ್ಕೊಳ್ತವೆ, ಅವ್ರು ಎಕ್ಸ್ಟ್ರಾ ಕೊಡೋದಕ್ಕೆ ಒಪ್ಪಲ್ಲ. ಯಾಕಂಗಾಗತ್ತೆ ನೋಡಿ, ಸರ್ಕಾರಗಳು ಸಕ್ಕರೆ ಉದ್ಯಮವನ್ನ ತೀವ್ರ ನಷ್ಟಕ್ಕೆ ಗುರಿ ಮಾಡಿದ್ವು. ಕಾರ್ಪೊರೇಷನ್ ಸೆಕ್ಟರ್ನ ಭ್ರಷ್ಟಾಚಾರದಲ್ಲಿ ಭಯ, ಅನಿಶ್ಚಿತತೆಯಿಂದಾಗಿ ಖಾಸಗಿ ವಲಯದ ಗಿರಣಿಗಳು ಮುಚ್ಚಲ್ಪಟ್ಟಿದ್ವು. ರಾಜ್ಯ ಸರ್ಕಾರದ ಸಮರ್ಥ ನಾಯಕತ್ವ ಮತ್ತು ಪಾರದರ್ಶಕ ಆಡಳಿತದ ಅಡಿ ಸಕ್ಕರೆ ಉದ್ಯಮಕ್ಕೆ ಹನ್ನೆರಡು ಸಾವಿರ ಕೋಟಿ ಬೃಹತ್ ಹೂಡಿಕೆ ಹರಿದು ಬಂತು. ಎರಡ್ ಸಾವಿರದ ಹದಿನಾರು ಹದಿನೇಳರ ಬಳಿಕ ಕಬ್ಬು ವಲಯದಲ್ಲಿನ ವ್ಯಾಪಕ ಭ್ರಷ್ಟಾಚಾರ, ಅವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಫಸ್ಟ್ ನಿವಾರಿಸಿತು. ಕಬ್ಬು ಪ್ರದೇಶದ ನೋಂದಣಿ, ಕಬ್ಬು ಖರೀದಿ, ಕಬ್ಬು ಕ್ಯಾಲೆಂಡರ್, ಕಬ್ಬು ಚೀಟಿ ವಿತರಣೆಯ ಆನ್ಲೈನ್ ನಿರ್ವಹಣೆಗೆ ಕೇಂದ್ರೀಕೃತ ವೆಬ್ ಆಧಾರಿತ ಸ್ಮಾರ್ಟ್ ಏನು ಕಿಸಾನ್ ಸಿಸ್ಟಮ್ ಅನ್ನ ಕೂಡ ಅಭಿವೃದ್ಧಿ ಪಡಿಸಲಾಗಿದೆ. ಇಂತಹ ಸಿಸ್ಟಮ್ ಜಾರಿಗೆ ತಂದ ಭಾರತದ ಮೊದಲ ಎಂಬತ್ತೊಂದು ಡಿಸ್ಟಲ್ ಡಿಸ್ಟಿಲರಿಗಳಿದ್ವು. ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ತೊಂಬತ್ತೇಳಕ್ಕೆ ಅದು ಏರ್ತು. ರಾಜ್ಯ ಸರ್ಕಾರದ ಪರಿಣಾಮಕಾರಿ ಮತ್ತು ಪಾರದರ್ಶಕ ನೀತಿಯಿಂದಾಗಿ ಇವತ್ತು ಸುಮಾರು ನಾಲ್ಕು ಹೊಸ ಡಿಸ್ಟಿಲರಿ ಪ್ರಸ್ತಾವನೆ ಪ್ರಗತಿಯಲ್ಲಿದೆ. ಎಥನಾಲ್ ಉತ್ಪಾದನೆ ನಲವತ್ತೊಂದು ನಲವತ್ತೆರಡು ಕೋಟಿ ಹತ್ತತ್ರ ಇದ್ದಿದ್ದು ಈಗ ನೂರ್ ನೂರ ಎಂಬತ್ತೆರಡು ಕೋಟಿ ಲೀಟರ್ಗೆ ಏರಿಕೆ ಆಗಿದೆ. ಯು ಪಿ ಸರ್ಕಾರದ ವಿಶೇಷ ಪ್ರಯತ್ನಗಳಿಂದ ಕಬ್ಬು ಪ್ರದೇಶ ಸುಮಾರು ಒಂಬತ್ತು ಲಕ್ಷ ಹೆಕ್ಟೇರ್ಗಳು ಜಾಸ್ತಿನೂ ಆಗಿದೆ. ಅಲ್ಲಿ ಸುಮಾರು ಕಡೆ ಎಲ್ಲ ನೀವು ಕಬ್ಬು ಜಾಸ್ತಿ ಬೆಳೀತಿದ್ದೀರಾ, ಬೇರೆ ಬೆಳೀರಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕಬ್ಬು ಬೆಳೆಗೆ ಪ್ರೋತ್ಸಾಹನೂ ಕೊಡ್ತಿದ್ದಾರೆ. ಇಪ್ಪತ್ತು ಲಕ್ಷ ಹೆಕ್ಟೇರ್ಗಳಿತ್ತಂತೆ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ. ಈಗ ಅದು ಎಷ್ಟಾಗಿದೆ ಅಂತ ಕೇಳಿದ್ರೆ ಉತ್ತರ ಪ್ರದೇಶ ಈಗ ದೇಶದಲ್ಲಿ ಪ್ರಥಮ ಸ್ಥಾನದಲ್ಲಿದೆ ಕಬ್ಬು ಪ್ರದೇಶದಲ್ಲಿ ಅನ್ನೋದು ಕೂಡ ಕಂಡು ಬರ್ತಾ ಇದೆ. ಹಿಂದಿನ ಸರ್ಕಾರಕ್ಕೆ ಹೋಲಿಸಿದ್ರೆ ಸಹಕಾರಿ ಸಾರ್ವಜನಿಕ ವಲಯದ ಸಕ್ಕರೆ ಕಾರ್ಖಾನೆಗಳಲ್ಲಿ ಸುಮಾರು ಸಾವಿರದ ಏಳ್ನೂರು ಕೋಟಿ ಬಂಡವಾಳ ಹೂಡಿಕೆಯಾಗಿದೆ. ಸೊ ತುಂಬಾ ಒಳ್ಳೆ ಅಭಿವೃದ್ಧಿ ಕಂಡಿರೋದ್ರಿಂದಾಗಿ, ಪಾರದರ್ಶಕತೆ ತಂದಿರೋದ್ರಿಂದ, ಭ್ರಷ್ಟಾಚಾರವನ್ನ ತೊಡೆದು ಹಾಕಿರೋದ್ರಿಂದಾಗಿ ಅದರ ನೇರ ಲಾಭ ಈಗ ರೈತರಿಗೆ ಸಿಗುವಂತಾಗಿದೆ. ಹೆಂಗ್ ಕೊಡೋದು ರಾಜ್ಯ? ಕೇಂದ್ರನೇ ಎಫ್ ಆರ್ ಪಿ ಕೊಡಬೇಕು, ಅಲ್ಲೇ ಜಾಸ್ತಿ ಆಗಬೇಕು. ಈಗ ನಿನ್ನೆನೂ ಮನವಿ ಮಾಡಿ ಬಂದ್ರು, ಹೆಚ್ಚಳ ಮಾಡಿ. ಹೌದು, ಹೆಚ್ಚಳ ಮಾಡಿದ್ರೆ ತುಂಬಾ ಒಳ್ಳೇದು, ಕೇಂದ್ರನೂ ಹೆಚ್ಚಳ ಮಾಡ್ಲಿ, ಇನ್ನೂ ಸಿಗುವಂತಾಗ್ಲಿ ರೈತರಿಗೆ ಅಂತ ಬಯಸೋಣ. ಆದ್ರೆ ರಾಜ್ಯದ ಕೈಯಲ್ಲಿ ಏನಿರುತ್ತೆ, ರಾಜ್ಯ ಏನೂ ಮಾಡೋದಿಕ್ಕಾಗಲ್ವಾ ಅಂತ ಬಂದಾಗ ನೋಡಿ ಉತ್ತರ ಇಲ್ಲಿ ಸಿಗತ್ತೆ. ಸಾಮಾನ್ಯ ತಳಿಗೆ ಮುನ್ನೂರ ತೊಂಬತ್ತು ಕ್ವಿಂಟಲ್ಗೆ, ಏನು ತ್ವರಿತವಾಗಿ ಪಕ್ವ ಆಗೋದಕ್ಕೆ ನಾನ್ನೂರು ರೂಪಾಯಿ ಕ್ವಿಂಟಾಲ್ಗೆ ಹೇಗೆ ಮಾಡ್ತಾರೆ Yogi adityanath ಅವರಲ್ವಾ? ಹಾಗಾಗಿ ಇಲ್ಲೇ ಉತ್ತರ ಸಿಗುವಂತಾಗಿದೆ. ರೈತರಿಗೆ ನ್ಯಾಯ ಕೊಡಕ್ಕಾಗತ್ತಾ ಇಲ್ವಾ? ಸ್ಪಾಟಲ್ಲಿ ನ್ಯಾಯ ಕೊಡಕ್ಕಾಗತ್ತಾ ಇಲ್ವಾ? ಮನಸ್ಸು ಮಾಡಿದ್ರೆ, ಮನಸ್ಸು ಮಾಡಬೇಕು, ಅದಕ್ಕೆ ಹಿತಾಸಕ್ತಿ ಬೇಕು ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಈ ನಂಬರ್ಸ್ ಅಲ್ಲಿ. ಮತ್ತೆ ಈ ರೀತಿ ಸುಧಾರಣೆ ಯಾಕೆ ಮುಖ್ಯ ಕಬ್ಬು ಬೆಳೆಗಾರರಿಗೆ ಸಂಬಂಧಪಟ್ಟಂತೆ ನೋಡಿ, ಬೆಲೆ ಏರಿಕೆ ಪ್ರತಿ ಕ್ವಿಂಟಾಲ್ಗೆ ರೈತರ ಗಳಿಕೆಯನ್ನ ನೇರವಾಗಿ ಜಾಸ್ತಿ ಮಾಡಿದೆ. ಕೃಷಿಯಲ್ಲಿ ಹೆಚ್ಚುತ್ತಾ ಇರುವಂತಹ ಈ ಇನ್ಪುಟ್ ವೆಚ್ಚಗಳನ್ನು ಗಮನಿಸಿದ್ರೆ ನಿರ್ಣಾಯಕ ಅಂತ ಅನಿಸ್ತಿದೆ ದೇಶದ ಆರ್ಥಿಕತೆಗೆ ಇದರ ಕೊಡುಗೆ. ಇಳುವರಿ ಸುಧಾರಿಸೋದ್ರಿಂದಾಗಿ ಉತ್ತಮವಾದಂತಹ ಪ್ರಭೇದಗಳು ಹಾಗೆ ಉತ್ಪಾದನೆ ಜಾಸ್ತಿ ಆಗುತ್ತೆ. ರೈತರು ಹೆಕ್ಟೇರ್ಗೆ ಹೆಚ್ಚಿನ ಉತ್ಪಾದನೆ ಮಾಡೋದಕ್ಕೆ, ಆರ್ಥಿಕವಾಗಿ ಲಾಭ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಡಿಜಿಟಲ್ ಸಿಸ್ಟಮ್ ಇದು ವೆರಿ ಇಂಪಾರ್ಟೆಂಟ್. ಪಾಪ ರೈತರು ಕೇಳ್ತಿರೋದಿಷ್ಟೇ, ನಮ್ಮ ಗೇಟಲ್ಲೇ ತೂಕ ಮಾಡ್ಕೊಡಿ, ಕರೆಕ್ಟ್ ಟೈಮಿಂಗ್ ನಮ್ಮ ಕಬ್ಬಿನ ದುಡ್ಡನ್ನು ಕೊಡಿ ಅಂತ. ಈ ಡಿಜಿಟಲ್ ಸಿಸ್ಟಮ್ ಅಳವಡಿಕೆಯಿಂದಾಗಿ ತೂಕ ಕಳ್ಳತನ ಮಾಡೋದು ಮತ್ತೆ ಪಾವತಿ ಖರೀದಿ ಪ್ರಕ್ರಿಯೆ ಎಲ್ಲದಕ್ಕೂ ಕೂಡ ವಿಶ್ವಾಸವನ್ನ ಖಚಿತಪಡಿಸಬಹುದು. ತ್ವರಿತಗತಿಯಲ್ಲಿ ಎಲ್ಲ ಕ್ಲಿಯರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ವೈವಿಧ್ಯಮಯ ಆದಾಯದ ಮೂಲಗಳು ಅಂದ್ರೆ ಒಂದೇ ಸಕ್ಕರೆ, ಸಕ್ಕರೆ ಲಾಸ್ ಆಯ್ತು ರೈತರಿಗೇನೂ ಇಲ್ಲ, ಹಂಗಲ್ಲ. ವೈವಿಧ್ಯಮಯ ಆದಾಯದ ಮೂಲಗಳು, ಉಪ ಉತ್ಪನ್ನಗಳು ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಲಾಭ ಮಾಡ್ತಿವೆ, ಕರ್ನಾಟಕದಲ್ಲಿ ಲಾಭ ಮಾಡ್ತಿರೋದು ಕೂಡ ಎಥನಾಲು, ಮೊಲಾಸಸ್ಸು, ಅದೇ ರೀತಿಯಲ್ಲಿ ಎಥನಾಲು, ಜೈವಿಕ ಇಂಧನದ ಮೂಲಕ ಕಬ್ಬು ಕೃಷಿಯನ್ನ ಸಕ್ಕರೆ ದರ ಏರಿಳಿತಕ್ಕೆ ಕಡಿಮೆ ಗುರಿ ಆಗೋ ರೀತಿ ಮಾಡೋದು. ಸಕ್ಕರೆ ದರ ಏನಾದ್ರೂ ಹೆಚ್ಚು ಕಡಿಮೆ ಹಾಕೊಳ್ಳಿ, ರೈತರಿಗೆ ಅನ್ಯಾಯ ಆಗಲ್ಲ. ಅವಾಗ ಇಲ್ಲೂ ಅದೇ ಆಗ್ತಿದೆ ಅನ್ನೋ ವಿಚಾರ ಜನಕ್ಕೆ ಗೊತ್ತು, ಕಾರ್ಖಾನೆಗಳು ಒಪ್ಕೊಳ್ಳಲ್ಲ. ನಮ್ಗೆ ನಷ್ಟ ಇದೆ ಅಂತಾನೆ ಹೇಳೋದು ಅವರು. ಸಕ್ಕರೆ ದರ ಏರ್ಸಿ, ಸಕ್ಕರೆ ದರ ಏರ್ಸಿ ಅಂತಾರೆ. ಸಕ್ಕರೆ ಲೆಕ್ಕಕ್ಕೆ ಇಲ್ಲ ಕಾರ್ಖಾನೆಗಳಿಗೀಗ. ಅವ್ರು ದುಡ್ಡು ಮಾಡ್ತಿರೋದೇ ಎಥನಾಲ್ ಮೂಲಕ ಅನ್ನೋದು ರೈತರ ವಾದ. ಹಾಗೆ ಆ ಉತ್ತರ ಪ್ರದೇಶ ಈಗ ಮುಂಚೂಣಿಯಲ್ಲಿದೆ. ಅಂದ್ರೆ ನೋಡಿ, ನಾನು ಹೇಳ್ದೆ ಮಧ್ಯದಲ್ಲಿ ಒಂದ್ಸಲ, ಕಬ್ಬು ಒಂದೇ ಯಾಕೆ ಬೆಳಿತೀರಿ ನೀವು, ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ ಪ್ರೊಡಕ್ಷನ್ನು ಅಂತ ಹೇಳೋರು ಇದ್ದಾರೆ ಕೆಲವರು ಬುದ್ಧಿವಂತರು. ಈಗ ಉತ್ತರ ಪ್ರದೇಶ ಕಬ್ಬು ಇಳುವರಿ ಜಾಸ್ತಿ ಮಾಡೋದಿಕ್ಕೆ ಏನೇನೆಲ್ಲ ಕ್ರಮ ಕೈಗೊಂಡು ಈಗ ಮುಂಚೂಣಿಗೆ ಬಂದು ನಿಂತಿದೆ. ಆದ್ರೆ ನಮ್ಮಲ್ಲಿ ಕೆಲವರು ನೀವು ದ್ರಾಕ್ಷಿ ಬೆಳೀರಿ, ಗೋಡಂಬಿ ಬೆಳೀರಿ ಅಂತ ಸಲಹೆ ಕೊಡ್ತಾರೆ ಕಬ್ಬು ಬೆಳೆಗಾರರಿಗೆ ಪಾಪ. ಈ ನೀತಿಗಳಿಂದಾಗಿ ಗ್ರಾಮೀಣ ಆದಾಯ, ಸ್ಥಳೀಯ ಆರ್ಥಿಕತೆ ಉತ್ತೇಜನ ಕೊಡ್ತಾ ಇದೆ ಮತ್ತು ಉತ್ತರ ಪ್ರದೇಶ ಭಾರತದಲ್ಲಿ ಹೆಚ್ಚಿನ ಪ್ರಮುಖ ಉತ್ಪಾದಕ ಆಗೋದಿಕ್ಕೆ ಕೂಡ ಸಹಾಯ ಆಗ್ತಾ ಇದೆ ಅನ್ನೋದು ವೆರಿ ವೆರಿ ಇಂಟ್ರೆಸ್ಟಿಂಗ್. ಸೊ ನಮ್ಮ ದೇಶದ ಆರ್ಥಿಕತೆಗೆ ರೈತರು ದೊಡ್ಡ ಕೊಡುಗೆ ಕೊಡುವಂತೆ ಮಾಡೋದಿಕ್ಕೆ ಇಂತಹ ಕ್ರಮಗಳು ಅನಿವಾರ್ಯ. ರೈತರ ಬದುಕು ಸುಧಾರಿಸತ್ತೆ, ಅದರಿಂದ ನಮ್ಮ ದೇಶಕ್ಕೆ ಆರ್ಥಿಕತೆ ಕೊಡುಗೆನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಗ್ರಾಮೀಣ ಆದಾಯ ಜಾಸ್ತಿ ಆದಾಗ ಆ ದೇಶ, ಯಾವುದೇ ದೇಶ ಎಷ್ಟು ಸ್ಟ್ರಾಂಗ್ ಆಗತ್ತೆ ಅನ್ನೋದನ್ನ ವಿಶೇಷವಾಗಿ ಹೇಳ್ಬೇಕಾಗಿಲ್ಲ. ಅದನ್ನ ಇವತ್ತು ಮಾಡಿ ತೋರಿಸಿದ್ದಾರೆ. ಕೇಂದ್ರದ ಎಫ್ ಆರ್ ಪಿ ಜೊತೆಗೆ ರಾಜ್ಯದ ಎಸ್ ಎ ಪಿ ಅಂದ್ರೆ ಸಲಹಾ ದರ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಕೃಷಿ ವಲಯದ ಭವಿಷ್ಯ ಬದಲಿಸೋದಕ್ಕೆ ಅನ್ನೋದನ್ನ ತೋರಿಸಿದ್ದಾರೆ Yogi adityanath. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.